ನಾವು ಈ ಜಾರಲ್ಲಿ ನಾವು ಈ ಜಾರಲ್ಲಿ ಶುಂಠಿ, ಬೆಳ್ಳುಳ್ಳಿ, ಆಮೇಲೆ ಕಾಳುಮೆಣಸು, ಚಕ್ಕೆ, ಲವಂಗ, ಕೊತ್ತಂಬರಿ ಸೊಪ್ಪು, ಪುದೀನ ಹಾಕಿದ್ವಿ. ಜಾರ್ ಮಾಡಿ ಅದೇ ಪೇಸ್ಟ್ನ ಇದಕ್ಕೆ ಹಾಕಿ ಹಸಿ ವಾಸನೆ ಹೋಗೋವರೆಗೂ ಹೀಗೆ ಬಾಡಿಸ್ತಾ ಇರ್ತೀವಿ. ಪಕ್ಕದಲ್ಲಿ ಮೊಟ್ಟೆ ಬೇಯ್ತಿದೆ. ನನ್ನ ಫಸ್ಟ್ ವಿಡಿಯೋ ಇದು. ಏನಾದರೂ ತಪ್ಪಿದರೆ ಕ್ಷಮಿಸಿ. ಗೊತ್ತೋ ಗೊತ್ತಿಲ್ಲದೆ ಏನೋ ಮಾಡಬೇಕು ಅಂತ ಅನ್ನಿಸ್ತು, ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ. ತಪ್ಪಿದರೆ ಕ್ಷಮಿಸಿ. ಈಗ ಇದು ಹಸಿ ವಾಸನೆವರೆಗೂ ಸಣ್ಣಕ್ಕಿಟ್ಟಿದ್ದೀನಿ ಉರಿನ. ಅದು ಸ್ವಲ್ಪ ಹಸಿ ವಾಸನೆ ಹೋದ್ರ ಮೇಲೆ ಅಕ್ಕಿ ತೊಳ್ಕೊಂಡು ಬರೋಣ. ಅಷ್ಟರೊಳಗೆ ಒಂದೂವರೆ ಕಪ್ ಅಕ್ಕಿಗೆ ಮೂರು ಲೋಟ ನೀರು ತಗೊಂಡಿದ್ದೀನಿ. ಮೂರು ಲೋಟ ನೀರು ಹಾಕಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಇದು ಒಂದು ಕುದಿ ಕುದೀಲಿ. ಈಗೆಲ್ಲ ಮಿಕ್ಸ್ ಮಾಡಿಕೊಂಡು ಒಂದು ಕುದಿ ಕುದೀಲಿ. ಇದು ಎಲ್ಲ ಕುದ್ದಾದ ನಂತರ ಒಂದು ಕುದಿ ಕುದಿಬೇಕಿದು. ಅಷ್ಟರೊಳಗೆ ಮೊಟ್ಟೆ ಬೇದಿದೆ. ಮೊಟ್ಟೆ ಎಲ್ಲ ಬೆಂದು ಸಿಪ್ಪೆ ಬಿಟ್ಕೊಂಡಿದೆ, ಅದನ್ನು ಬಿಡಿಸೋಣ. ಇವಳು ನನ್ನ ಮಗಳು, ಹೆಲ್ಪ್ ಮಾಡ್ತಿದ್ದಾಳೆ. ನನ್ನ ಫಸ್ಟ್ ವಿಡಿಯೋ ಹೇಗಿದೆಯೋ ನೋಡಿ, ಲೈಕು ಸಬ್ಸ್ಕ್ರೈಬ್ ಮಾಡಿ. ಹೀಗೆ ಮಟನ್ ಸಾಂಬಾರು, ಕಾಲು ಸೂಪು ಎಲ್ಲ ರೆಸಿಪಿ ಕೂಡ ಒಂದೊಂದಾಗಿ ಇನ್ನು ಮುಂದೆ ತೋರಿಸ್ತಾ ಹೋಗ್ತೇನೆ. ಫಸ್ಟ್ ವಿಡಿಯೋ, ಯಾರೂ ಬೇಜಾರು ಮಾಡ್ಕೋಬೇಡಿ. ಹೇಗಾಗಿದೆಯೋ ಒಮ್ಮೆ ಹೇಳಿ, ಕಮೆಂಟ್ ಮೂಲಕ ಹೇಳಿ. ನಾವು ಮನೇಲಿ ಇರೋದೇ ಮೂರು ಜನ, ನಾನು, ನನ್ನ ಗಂಡ, ನನ್ನ ಮಗಳು. ಸೊ ಅದಕ್ಕೋಸ್ಕರ ಒಬ್ಬೊಬ್ಬರಿಗೆ ಒಂದೊಂದು ಮೊಟ್ಟೆ ಥರ ಮೂರು ಮೊಟ್ಟೆ ಹಾಕಿದ್ದೀನಿ. ಬಡವ್ರ ಮನೆ ಅಡುಗೆ, ಯಾರೂ ಬೇಜಾರು ಮಾಡ್ಕೋಬೇಡಿ. ಸ್ವಲ್ಪ ನಿಂಬೆಹಣ್ಣು ಒಂಚೂರು ಹಿಂಡ್ತಾ ಇದ್ದೀನಿ, ಚೆನ್ನಾಗಾಗತ್ತೆ, ರುಚಿಗಾಗತ್ತೆ ಅಂತ.
ಫಸ್ಟ್ ವಿಡಿಯೋ ಎಲ್ಲರೂ ನಂಗೆ ಒಳ್ಳೇದಾಗಲಿ ಅಂತ ಹೇಳಿ, ಎಲ್ಲ ನನ್ನ ಅಣ್ಣ ತಮ್ಮಂದಿರು, ಆಮೇಲೆ ನನ್ನ ಅಕ್ಕ ತಂಗಿರು, ಗೊತ್ತೋ ಗೊತ್ತಿಲ್ಲದೆ ತಪ್ಪಾಗಿದ್ದರೆ ಸಾರಿ, ಗೊತ್ತಿರೋ ಹಾಗೆ ಮಾಡಿದ್ದೀನಿ. Thank you. ನನ್ನ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. Bye, good night.